ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡಿದ್ದು. ಡಿ ಬಾಸ್ ಸರ್ ಜೊತೆ ಜಗ್ಗು ದಾದಾ, ಕ್ರಾಂತಿ ಆಕ್ಟ್ ಮಾಡಿದ್ದೆ ಡಿ ಬಾಸ್ ಜೊತೆ. ಅದೇ ಸರ್ ಜೊತೆ ನಮ್ಮ ರಘು ಅವ್ರ ನಿರ್ದೇಶನದ ಹಯಗ್ರೀವ ಆಕ್ಟ್ ಮಾಡಿದ್ದೀನಿ. ಸೊ ಇದ್ರ ಮುಖಾಂತರ Dhanveer sir already star, Sanjana madam ಸಕಲಾಗಿ dance ಮಾಡಿದ್ದಾರೆ. ಆಕ್ಟಿಂಗ್ ಇನ್ನೂ ಇದೆ, ಮಜ್ವಾ ಫೈಟ್ಸ್ ಇದೆ. ಯಾಕೆಂದ್ರೆ ನಾನು ನೋಡಿದ್ದೀನಿ ಕಣ್ಣಾರೆ. ಮಜಾ ಮಾಡಿ. ಇಪ್ಪತ್ತೇಳನೇ ತಾರೀಕು ಈಗ ಹೆಂಗೆ ಇಲ್ಲಿ ಪಟಾಕಿ ಹೊಡೆದು ಎಲ್ಲ ಪೀಸ್ ಪೀಸ್ಗಳೆಲ್ಲ ಉದುರ್ತಲ್ಲ, ಹಂಗೆ ಮೂಟೆ ಗಟ್ಲೆ ನಮ್ಮ ಮಂಜುನಾಥ್ ಸರ್ಗೆ ದುಡ್ಡು ಬರ್ಬೇಕು, ಆಯ್ತಾ? ಗೆಲ್ಲಿಸ್ಕೊಡ್ಲೇಬೇಕು. ಕನ್ನಡಕ್ಕೆ ಒಬ್ಬ ಅದ್ಭುತವಾದ ನಿರ್ದೇಶಕರು ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಪ್ರೊಡಕ್ಷನ್ ಅಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಬೇಕು. ಧನ್ವೀರ್ ಸರ್ ಸರ್ ಸಿನಿಮಾ ಲಿಸ್ಟ್ಗೆ ಒಂದು ಹಿಟ್ ಕೊಡ್ಲೇಬೇಕು, ಪಕ್ಕ ತಾನೆ? Thank you.
ನಮಸ್ಕಾರ. ನಮ್ಮ ಕೆ ವಿ ಸಿ ಪ್ರೊಡಕ್ಷನ್ ಸಂಸ್ಥೆ ನಿರ್ಮಾಪಕರು ಸಮೃದ್ಧಿ ಮಂಜುನಾಥ್ ಸಾರು, ಶಾಸಕರು ಮುಳಬಾಗಿಲು ಕ್ಷೇತ್ರ. ಒಂದು ಒಳ್ಳೆ ಕಥೆನ ಆ, ಆಯ್ಕೆ ಮಾಡಿಕೊಂಡು ಅದಕ್ಕೆ ಒಳ್ಳೆ ಹೀರೋ, ಹೀರೋಯಿನ್ನು, ಡೈರೆಕ್ಟ್ರು ಇಟ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ನೋಡಿ ಹರಸ್ಬೇಕು. ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾ. ಆಯ್ತು, ಡಿ ಬಾಸ್ಗೆ ಜೈ. ಒಂದು ನಿಮಿಷ. ಈಗ ಚಿಂಗ್ ಚಿಂಗಾರಿ ನೋಡಿದಿರಾ ಡಿ ಬಾಸ್ದು? ಹಾ, ಆ ಪಿಕ್ಚರ್ಗೆ ಕೋ ಡೈರೆಕ್ಟ್ರು. ಐರಾವತ ನೋಡಿದ್ದೀರಾ? ಅದಕ್ಕೂ ನಾನೇ ಕೋ ಡೈರೆಕ್ಟ್ರು. ಜಗ್ಗು ದಾದ ನೋಡಿದ್ದೀರಾ? ಹಾ, ಅದಕ್ಕೂ ನಾನೇ ಕೋ ಡೈರೆಕ್ಟ್ರು. ಚಕ್ರವರ್ತಿ ನೋಡಿದ್ದೀರಾ? ಹಾ, ಚಕ್ರವರ್ತಿಗೂ ನಾನೇ ಕೋ ಡೈರೆಕ್ಟ್ರು. ದಯಮಾಡಿ, ಇದು ಮೊದಲನೇ ಸಾಂಗ್ ಚಾಮರಾಜನಗರಕ್ಕೆ ನಿಮ್ಮ ಪ್ರೀತಿನ ಹುಡ್ಕೊಂಡು ಬಂದಿದ್ದೀವಿ. ದಯಮಾಡಿ ಇಲ್ಲಿಂದ ದೊಡ್ಡ ಯಶಸ್ಸನ್ನ ಕೊಡಬೇಕು.